ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಹದಿನಾಲ್ಕು. ಧರಣಿ ವಾರಿದ ಕೆಲಸ ಮಾಡುತ್ತಿದ್ದ ಚತುರ್ವೇದಿ ಅವರ ಬಟ್ಟೆ ಫ್ಯಾಕ್ಟರಿಯಲ್ಲಿ ತಾನೂ ಕೆಲಸಕ್ಕೆ ಸೇರಿಕೊಂಡಳು. ಮಧ್ಯ ಮಧ್ಯದಲ್ಲಿ ಲಲಿತಾಗೆ ತಲೆನೋವು ಕಾಣಿಸಿಕೊಳ್ಳುತ್ತಿತ್ತು. ಕೆಲವೊಂದು ದಿನ ಧರಣಿ ರಾತ್ರಿಯೆಲ್ಲ ತಾಯಿಯನ್ನು ಕಾವಲು ಕಾಯುತ್ತಿದ್ದಳು. ನೋವು ತಾಳಲಾರದೆ ಜೀವಕ್ಕೇನಾದರೂ ಮಾಡಿಕೊಂಡರೆ ಎಂಬ ಭಯಕ್ಕೆ ಆಗ ಧರಣಿಗೆ ಧೈರ್ಯ ತುಂಬಿದವಳು ವಾರಿದ. ಡಾಕ್ಟರ್ ಕೊಟ್ಟ ಮಾತ್ರೆ ಪ್ರಭಾವ ಸ್ವಲ್ಪ ಸಮಯ ಅಷ್ಟೇ ನೋವನ್ನು ನೀಗಿಸುತ್ತಿತ್ತು. ಧರಣಿ ಕೆಲಸಕ್ಕೆ ಸೇರಿ ಐದು ತಿಂಗಳು ಕಳೆದಿತ್ತು. ಒಂದು ದಿನ ಧರಣಿ ಸಂಜೆಯ ಹೊತ್ತಿಗೆ ದೇವಸ್ಥಾನದಿಂದ ಮನೆಗೆ ಹಿಂದಿರುಗಿದಾಗ ಮನೆ ಶಾಂತವಾಗಿತ್ತು. ಅಮ್ಮ, ಅಮ್ಮ ಎಂದು ಕರೆಯುತ್ತಾ ಒಳಬಂದಳು ಧರಣಿ. ಏನಮ್ಮ ನೀನು ಕರೆದರೂ ಮಾತಾಡೋಲ್ಲ, ಕೋಪನ ನನ್ನ ಮೇಲೆ? ನಿನಗೋಸ್ಕರ ದೇವಸ್ಥಾನದಲ್ಲಿ ನಿನ್ನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಪ್ರಸಾದ ತಂದಿದ್ದೇನೆ, ಎಲ್ಲಿದ್ದಿ? ಅಮ್ಮ ನಿನಗೊಂದು ಗುಡ್ ನ್ಯೂಸ್, ಏನ್ ಗೊತ್ತಾ? ನಮ್ಮ ಫ್ಯಾಕ್ಟರಿಯಿಂದ ವರ್ಕರ್ಸ್ ಫ್ಯಾಮಿಲಿಗೆ ಅಂತ ಇನ್ಶೂರೆನ್ಸ್ ಕೊಡ್ತಾರಂತೆ. ಕೆಲಸಕ್ಕೆ ಸೇರಿ ಆರು ತಿಂಗಳು ಆಗಿರಬೇಕಂತೆ. ನನಗೆ ಇನ್ನೂ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನಾನು ಕೆಲಸಕ್ಕೆ ಸೇರಿ ಆರು ತಿಂಗಳಾಗುತ್ತೆ. ನಮ್ಮ ಹತ್ತಿರ ಇರುವ ಅಲ್ಪ ಸ್ವಲ್ಪ ದುಡ್ಡು ಸೇರಿಸಿ ನಿನಗೆ ಆಪರೇಷನ್ ಒಂದು ಆದರೆ ಸಾಕು. ಆಮೇಲೆ ನೀನು ಸ್ವಲ್ಪ ಗಟ್ಟಿಯಾದ ನಂತರ ನಾನು ಓದಬೇಕು ಅಂತ ಇದ್ದೀನಿ, ಏನಂತೀಯ ಎಂದು ಒಬ್ಬಳೇ ಮಾತನಾಡುತ್ತಾ ಎಲ್ಲ ಕಡೆ ಸುತ್ತಿದಳು ಧರಣಿ. ಅಮ್ಮ ಎಂದು ಮತ್ತೊಮ್ಮೆ ಕರೆದಳು. ಸುದ್ದಿ ಇಲ್ಲ. ಮೆಲ್ಲಗೆ ತಾಯಿಯ ರೂಮಿನ ಕಡೆಗೆ ನಡೆದಳು. ಅರ್ಧ ಮುಚ್ಚಿದ ಬಾಗಿಲು ಮೆಲ್ಲಗೆ ದೂಡಿ ನೋಡಿದಾಗ ಬೆಡ್ ಮೇಲೆ ಅತ್ತ ಕಡೆ ಮುಖ ಮಾಡಿ ಎಡಮಗ್ಗುಲಲ್ಲಿ ಮಲಗಿದ್ದರು ಲಲಿತಾ. ಮೆಲ್ಲಗೆ ತಾಯಿ ಬಳಿ ನಡೆದು ಬಂದ ಧರಣಿ ತಾಯಿಯ ಪಕ್ಕದಲ್ಲಿ ಕುಳಿತು ಅಮ್ಮ ಏನಾಯ್ತು ಎಂದು ತಾಯಿಯ ಕೈ ಹಿಡಿದು ಮೆಲ್ಲಗೆ ಇತ್ತ ತಿರುಗಿಸಿದವಳು ತಕ್ಷಣವೇ ಕಿಟಾರನೆ ಅಮ್ಮಾ ಎಂದು ಜೋರಾಗಿ ಕಿರುಚಿ ಹೆದರಿ ಒಂದು ಮೂಲೆಯಲ್ಲಿ ಕುಳಿತಳು. ಅವಳ ಕೂಗಿಗೆ ಬಾವಿಯಲ್ಲಿ ನೀರು ಸೇದುತ್ತಿದ್ದ ವಾರಿದಾ ಹಾಗೂ ಅವಳ ಅತ್ತೆ ಓಡಿ ಬಂದು ನೋಡಿದಾಗ ಲಲಿತಾರ ಮೂಗಿನಿಂದ ರಕ್ತ ಸುರಿದಿತ್ತು. ಕಣ್ಣೀರು ಕೆನ್ನೆಯ ಮೇಲೆ ಕಲೆಯಾಗಿ ನಿಂತಿತ್ತು. ತನ್ನ ಬಲಕೈಯಲ್ಲಿ ಒಂದು ಬಿಳಿ ಹಾಳೆ ಮುದ್ದೆ ಮಾಡಿ ಹಿಡಿದು ಧರಣಿಯನ್ನು ಶಾಶ್ವತವಾಗಿ ಅಗಲಿ ಬಾರದ ಊರಿಗೆ ಪಯಣ ಬಳಸಿದ್ದರು. ಮಗಳ ಬಗ್ಗೆ ಎಷ್ಟೋ ಕನಸುಗಳನ್ನು ಹೊತ್ತಿದ್ದ ಲಲಿತಾ ಈಗ ಮಗಳನ್ನು ಒಬ್ಬಂಟಿ ಮಾಡಿ ಹೊರಟಿದ್ದರು.
ತನ್ನ ತಾಯಿಯನ್ನು ಉಳಿಸಿಕೊಳ್ಳಬೇಕು ಎಂದು ಕೆಲಸಕ್ಕೆ ಸೇರಿದ ಧರಣಿಯ ಎಲ್ಲಾ ಜವಾಬ್ದಾರಿಗಳನ್ನು ಕಡಿಮೆ ಮಾಡಲು ಮಗಳಿಂದ ಬಹುದೂರ ಹೊರಟಿದ್ದರು ಲಲಿತಾ. ಧರಣಿ ಹಣೆ ಬಡಿದುಕೊಳ್ಳುತ್ತ ಕೂಗಿ ಕರೆದು, ಒಂದು ಸಾರಿ ತಿರುಗಿ ಬಂದುಬಿಡು ಅಮ್ಮ, ನನಗೆ ಇನ್ಯಾರಿದ್ದಾರಮ್ಮ, ಪ್ಲೀಸ್ ಅಮ್ಮ, ನನ್ನ ಬಿಟ್ಟು ಹೋಗ್ಬೇಡ ಎಂದು ತಾಯಿಯ ಎದೆ ಮೇಲೆ ಮಲಗಿ ಅತ್ತು ಗೋಗರೆಯುತ್ತಿದ್ದಳು. ತಾಯಿಯ ಕೊರಳನ್ನು ಅಪ್ಪಿಕೊಂಡು ಕೆನ್ನೆಗೆ ಮುತ್ತನ್ನಿಟ್ಟಳು. ಅಮ್ಮಾ ಅಮ್ಮಾ ಎಂದು ಅದೆಷ್ಟು ಬಾರಿ ಕರೆದಳೋ. ಎಲ್ಲರ ಕಣ್ಣುಗಳು ತುಂಬಿದವು ಧರಣಿಯ ಅಳು ನೋಡಿ. ಚಿರನಿದ್ದೆಯಲ್ಲಿಯೇ ಮಗಳ ಅಳುವನ್ನು ನೋಡಿ ಅದು ಎಷ್ಟು ಮರುಗಿತೋ ಆ ತಾಯಿ ಹೃದಯ. ಸಾವು ಮೊದಲೇ ನಿರ್ಧರಿತವಾಗಿರುತ್ತದೆ. ನಾವು ಕೇವಲ ಅದರ ಹತ್ತಿರ ಸಾಗುತ್ತಿದ್ದೇವೆ ಅಷ್ಟೇ. ಹೆತ್ತವರ ಪ್ರೀತಿ ಬಿಟ್ಟು ಉಳಿದೆಲ್ಲ ಸಂಬಂಧ ಬರೀ ವ್ಯಾಪಾರ. ನಾನು ಪ್ರೀತಿ ಕಾಳಜಿ ಕೊಟ್ಟೆ, ನೀನೇನು ಕೊಡುವೆ ಎಂಬ ಲೆಕ್ಕಾಚಾರ ಅಷ್ಟೇ. ಧರಣಿಯು ತನ್ನ ತಾಯಿಯ ನೆನೆದು ಮೂಲೆಯಲ್ಲಿ ಗೋಡೆಗೆ ಒರಗಿ ನಿಂತು ಅಳುತ್ತಿದ್ದಳು. ಅಕ್ಕ ಅಳ್ಬೇಡಿ, ನಿಮಗಾದರೆ ತಾಯಿ ಪ್ರೀತಿ ಇಷ್ಟಾದರೂ ಸಿಕ್ಕಿದೆ. ಆದರೆ ನನಗೆ ಯಾರೂ ಇಲ್ಲ ಎಂದು ಗಂಗಾ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಧರಣಿಯ ಕಣ್ಣೀರನ್ನು ತೊಡೆದಳು. ಒಂದು ನಿಟ್ಟುಸಿರು ಹೊರದಬ್ಬಿದ ಧರಣಿ. ಆದರೆ ಗಂಗಾ, ನನ್ನ ಅಮ್ಮ ಬೇರೆಯವರು ಮಾಡುವ ಅವಮಾನವನ್ನು ಸಹಿಸುವಳಲ್ಲ. ಗೌರವಕ್ಕೆ ಧಕ್ಕೆ ಬಂದರೆ ಸಹಿಸುವಳಲ್ಲ. ಅಂದು ಅಮ್ಮ ತೀರಿ ಹೋಗುವ ನಾಲ್ಕು ಗಂಟೆಗಳ ಮುಂಚೆ ನಾನು ಕೆಲಸ ಮಾಡುವ ಫ್ಯಾಕ್ಟರಿಗೆ ಹೋಗಿದ್ದಾರೆ, ಅಂದರೆ ಶಿವಂ ಆಫೀಸ್ಗೆ. ಅಲ್ಲಿ ಏನು ನಡೆದಿದೆಯೋ ಏನೋ ತಿಳಿದಿಲ್ಲ. ತಲೆನೋವಿನ ಜೊತೆಗೆ ಎದೆನೋವು ಕಾಣಿಸಿಕೊಂಡಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಅತಿಯಾದ ತಲೆನೋವು ಜೊತೆಗೆ ಲಘು ಹೃದಯಾಘಾತವಾಗಿದೆ ಎಂದು ತಿಳಿದುಬಂದಿದೆ ಎಂದ ಧರಣಿ ನಿರ್ಭಾವುಕ ಮುಖ ಹೊತ್ತು ಎತ್ತಲೋ ದೃಷ್ಟಿ ನೆಟ್ಟು ನಿಂತಿದ್ದಳು. ಅಕ್ಕ ಏನ್ ಹೇಳ್ತಿದ್ದೀರಾ? ಚಿಕ್ಕಯಜಮಾನ್ರಿಗೆ ಸಿಟ್ಟು ಜಾಸ್ತಿ ನಿಜ, ಆದರೆ ಕಲ್ಲು ಹೃದಯದವರಲ್ಲ. ಬೇರೆ ಏನೋ ನಡೆದಿರಬೇಕು. ಇದರ ಬಗ್ಗೆ ಒಮ್ಮೆ ನಿಮ್ಮ ಗಂಡನ ಬಳಿ ಮಾತನಾಡಿದರೆ ಒಳ್ಳೆಯದಿತ್ತು ಅಕ್ಕ ಎಂದ ಗಂಗಾಳಿಗೆ ಒಳಗಿಂದೊಳಗೆ ಬಹಳ ಸಂಕಟವಾಯಿತು. ಇಷ್ಟು ವರ್ಷ ಅದೇ ಮನೆಯ ಅನ್ನ ತಿಂದಿದ್ದಾಳೆ. ಆ ಮನೆಯವರ ಬಗ್ಗೆ ಅವಳಿಗೆ ಚೆನ್ನಾಗಿ ತಿಳಿದಿದೆ. ಅಷ್ಟರಲ್ಲೇ ಅವರಿಬ್ಬರ ಮಾತಿಗೆ ವಿರಾಮ ನೀಡುವಂತೆ ಪಕ್ಕದ ಮನೆಯ ಅಜ್ಜಿ ಧರಣಿಯನ್ನು ಹುಡುಕಿ ಬಂದಿತು. ಮಾಮ್, ಎಲ್ಲಿ ಯಾರೂ ಕಾಣ್ತಾ ಇಲ್ಲ ಎಂದು ಸಂಜೆ ಆಫೀಸ್ನಿಂದ ಬೇಗ ಬಂದ ಶಿವಂ ತನ್ನ ರೂಮಿನಲ್ಲಿ ಧರಣಿಗಾಗಿ ಹುಡುಕಾಡಿದವ ತಾಯಿಯ ಬಳಿಗೆ ಬಂದಿದ್ದ. ಅಡುಗೆ ಮನೆಯಲ್ಲಿದ್ದ ಸುಲೋಚನಾರವರು ಮಗನ ಕಡೆ ಒಮ್ಮೆ ನೋಡಿ ನಗುತ್ತಾ, ಏನಪ್ಪಾ ದೊರೆ, ಒಂದು ದಿನ ಮನೆಯಲ್ಲಿ ಹೆಂಡತಿ ಇಲ್ಲ ಅಂದ್ರೆ ಸಮಯ ಕಳೆಯೋಕೆ ಕಷ್ಟ ಆಗುತ್ತಾ? ಇವತ್ತು ಅವಳಿಗಾಗಿ ಆಫೀಸ್ನಿಂದ ಬೇಗ ಬಂದಿರುವಂತೆ ಕಾಣುತ್ತೆ ಎಂದು ಹುಬ್ಬು ಹಾರಿಸಿ ಅಣಕಿಸಿದರು ಮಗನನ್ನು. ನಂತರ ಧರಣಿ ಅವಳ ತವರಿಗೆ ಹೋಗಿದ್ದಾಳೆ, ಅವಳ ಜೊತೆ ಗಂಗಾಳನ್ನು ಕಳುಹಿಸಿದ್ದೀನಿ, ಇಬ್ಬರೂ ನಾಳೆ ಬರ್ತಾರಂತೆ ಎಂದರು ಸುಲೋಚನಾ.
ಮಾಮ್, ನಿಮಗೆ ಯಾವಾಗ್ಲೂ ತಮಾಷೆ ಎಂದು ಮುಖ ಊದಿಸಿಕೊಂಡ ಶಿವಂ ಸ್ವಲ್ಪ ಹೊತ್ತಿನವರೆಗೂ ಕಾಫಿ ಕುಡಿಯುತ್ತಾ ಹೊರಗೆ ಗಾರ್ಡನ್ನಲ್ಲಿ ಸುತ್ತಾಡಿದವ ಮೆಲ್ಲಗೆ ಅರ್ಜುನ್ಗೆ ಫೋನ್ ಮಾಡಿ, ಅರ್ಜುನ್, ಅದು ನನಗೆ ಧರಣಿ ಮನೆ ಅಡ್ರೆಸ್ ಬೇಕಾಗಿತ್ತು ಎಂದ ರಾಗವಾಗಿ. ಓಹೋ, ಏನಪ್ಪಾ ಧರಣಿಗೆ ನಿನ್ನ ಕಾಟ ತಾಳಲಾಗದೆ ತವರಿಗೆ ಹೋಗಿದ್ದಾಳೋ ಹೇಗೆ? ಈಗ ಪುಸಲಾಯಿಸಿ ಕರೆತರಲು ನೀನು ಅವಳ ಮನೆ ಕಡೆ ಹೊರಟಂತಿದೆ ಎಂದವನು ಜೋರಾಗಿ ನಕ್ಕಿದ ಅರ್ಜುನ್. ಸ್ವಲ್ಪ ಬಾಯಿ ಮುಚ್ಚಿ ಸರ್, ನೀನು ಮಾಮ್ ಇಬ್ಬರು ಒಂದೇ ತರಹ ಯಾವಾಗ್ಲೂ ಓವರ್ ಆಗಿ ಥಿಂಕ್ ಮಾಡ್ತೀರಾ. ನೀವಿಬ್ಬರು ಅಂದುಕೊಂಡಂತೆ ಏನಿಲ್ಲ, ಮೊದಲು ಹೇಳಿದಷ್ಟು ಮಾಡು ಎಂದವ ಬೇಗ ಫೋನ್ ಕಟ್ ಮಾಡಿ ತನ್ನ ರೂಮಿನ ಕಡೆ ನಡೆದ ಶಿವಂ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.